ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ. ಸ್ವಲ್ಪ ಧ್ವನಿ ಎತ್ತಿ, ನಾಳೆ ಹಬ್ಬ ಮಾಡೋದು ಇದ್ದೇ ಇರುತ್ತೆ ಪ್ರತಿ ವರ್ಷ ಕೂಡ, ಇದು ದೊಡ್ಡ ಹಬ್ಬ ನಮ್ಗೆ. ದಯವಿಟ್ಟು ಎಲ್ಲ ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ, ಬೋಲೋ ಕಾಂಗ್ರೆಸ್ ಪಾರ್ಟಿಗೆ ಜೈ, ಬೋಲೋ ಕೆ ಎಚ್ ಮುನಿಯಪ್ಪ ಅವರಿಗೆ ಜೈ, ಬೋಲೋ ರಾಹುಲ್ ಗಾಂಧಿ ಅವರಿಗೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರಿಗೆ ವಂದಿಸುತ್ತಾ ಹಾಗೂ ನಮ್ಮ ಪಾರ್ಲಿಮೆಂಟ್ ಮೆಂಬರ್ ಸನ್ಮಾನ್ಯ ಶ್ರೀ ಕೆ ಎಚ್ ಮುನಿಯಪ್ಪ ಅವರೇ, ಈ ಚುನಾವಣೆ ಯಾವ ರೀತಿ ಅಂತ ಹೇಳಿದ್ರೆ, ಸತತ ಈ ಜಿಲ್ಲೆಯ ಈ ಜಿಲ್ಲೆಯನ್ನು ಏಳು ಬಾರಿ ಜಯಗಳಿಸಿರ್ತಕ್ಕಂಥ ನಮ್ಮ ಕೆ ಎಚ್ ಮುನಿಯಪ್ಪ ಅವರನ್ನು ಬಹಳಷ್ಟು ಜನ ಸಾಹೇಬರು ಕೆ ಎಚ್ ಮುನಿಯಪ್ಪ ಮಾಡಿರೋದಂತ ಶೂನ್ಯ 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 ಅಂತ ಹೇಳಿದ್ರು. ಮುನಿಯಪ್ಪಾಜಿಯವರು ಮಾಡ್ತಕ್ಕಂಥ ಸೊನ್ನೆ ಅಂತ ಹೇಳಿದ್ರೆ ಸತತ ಏಳು ಬಾರಿ ಆಯ್ಕೆ ಮಾಡಿದ್ರೆ ಯಾವ ತರ ನೀವು ಆಯ್ಕೆ ಮಾಡಿದ್ದೀರಂತ ಆ ಹೇಳಿಕೆ ಕೊಡ್ತಕ್ಕಂಥ ವ್ಯಕ್ತಿಗಳಿಗೆ ಮುಂದಿನ ಬರ್ತಕ್ಕಂಥ ಚುನಾವಣೆಯಲ್ಲಿ ನಾವು ಯಾವ ರೀತಿ ಚುನಾವಣೆ ನಡೆಸಬೇಕು, ಏನ್ ಮಾಡ್ಬೇಕು ಅನ್ನೋದನ್ನ ತಾವುಗಳೇ ನಿರ್ಣಯ ಮಾಡ್ಬೇಕು. ಇವತ್ತು ಸೇರಿರ್ತಕ್ಕಂಥ ಅಕ್ಕಂಗಿರೋ ಅಣ್ತಮ್ಮಂದಿರೋದು ಇಷ್ಟು ಬಿಸಿಲಿದ್ರು ಕೂಡ, ನಾಳೆ ಹಬ್ಬದ ವಾತಾವರಣ ಇದ್ರು ಕೂಡ ನಮ್ಮ ನಾಯಕರು ಬರ್ತಾರೆ, ಅವ್ರನ್ನ ನೋಡ್ಬೇಕು. ಸತತ ಏಳು ಬಾರಿ ಗೆದ್ದಿದ್ದಾರೆ, ಎಂಟನೇ ಸಾರಿ ಅವ್ರು ಯಾವ ರೀತಿ ಗೆಲ್ಸ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶದಲ್ಲಿ ಕೂತಿದ್ದೀವಿ. ವೇದಿಕೆ ಮೇಲೆ ಬಹಳಷ್ಟು ಗಣ್ಯ ನಾಯಕರಿದ್ದಾರೆ, ಎಲ್ಲ ಹೆಸರು ಹೇಳೋದಕ್ಕೆ ಇಲ್ಲಿ ಸಮಯ ಕಡಿಮೆ ಇದ್ರಿಂದ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ. ಇವತ್ತು ನಮ್ಮ ಆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಗೋವಿಂದಪ್ಪ ಒಂದು ಮಾತು ಹೇಳಿದ್ರು, ಕೋಮುವಾದಿ ಪಕ್ಷ ಅಂತ ಹೇಳಿದ್ರೆ ಇವತ್ತು ನಿರ್ಣಾಯಕವಾಗಿದೆ ಕೋಮುವಾದಿ ಪಕ್ಷ ಅನ್ನೋದಕ್ಕೆ. ಯಾವ ರೀತಿ ಅಂತ ಹೇಳಿದ್ರೆ, ತೇಜಸ್ವಿ ಸೂರ್ಯ ಅನ್ನೋರಿಗೆ ಒಂದು ಎಂ ಪಿ ಪಾರ್ಲಿಮೆಂಟ್ ಮೆಂಬರ್ ಮಾಡಿದ ಇಪ್ಪತ್ತೆಂಟು ವರ್ಷದ ಒಬ್ಬ ಹುಡುಗ, ಅವನ ಹೇಳಿಕೆ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಪ್ರತಿ ಟಿವಿ ಮಾಧ್ಯಮಗಳಲ್ಲಿ ಅವನು ಕೊಟ್ಟಂತ ಹೇಳಿಕೆಗಳು ಹಿಂದೂ ಮುಸ್ಲಿಮರನ್ನು ಹೊಡೆದಾಡುವಂತ ಒಂದು ಹೇಳಿಕೆಗಳ ಒಂದು, ಜೊತೆಗೆ ಹಿಂದೂಗಳನ್ನು ಉದ್ರಿಕ್ತಗೊಳಿಸುವಂತ ಹೇಳಿಕೆಗಳು. ಅವ್ರು ಹೇಳ್ತಾನೆ, ಬಾಬಾ ಸಾಹೇಬರ ಸಂವಿಧಾನನ ಸುಡಬೇಕು, ಅದು ನಿಜ ಹೇಳಿದ್ದು. ಅದಕ್ಕೆ ಉದಾಹರಣೆಯಲ್ಲಿ ಈಗಾಗಲೇ ನಾವು ವಾಟ್ಸಪ್ ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೀವಿ ಯಾವ ರೀತಿ ಮಾಡಿದಾರೆ ಅಂತ. ಅವ್ನ ಡೆಪಾಸಿಟ್ ಕೂಡ ತಗೊಳ್ಳೋದಕ್ಕಾಗ ಸಾಧ್ಯನೇ ಇಲ್ಲ ಅಲ್ಲಿ. ಇನ್ನು MULBAGAL ಕ್ಷೇತ್ರಕ್ಕೆ ಬಂದಾಗ kolar ಜಿಲ್ಲೆ.
ಎಲ್ಲ ಎಂಟು ಕ್ಷೇತ್ರಗಳಲ್ಲಿ ಕೂಡ ಇವತ್ತೇನು ನಮ್ಮ ಹಿರಿಯ ಮುಖಂಡರು ಕಾಂಗ್ರೆಸ್ ನಾಯಕರು ಏನು ಸ್ವಲ್ಪ ನೋವು ತಿಂದಿದ್ದಾರೆ, ಅದಕ್ಕೆಲ್ಲ ಈಗಾಗಲೇ ಶಮನ ಆಗಿದೆ. ನಾಳೆ ನಾಡಿದ್ದು ಸನ್ಮಾನ್ಯ ಶ್ರೀ ಕೆ ಎಚ್ ಅವರಿಂದ ಏಳು ಎಂಟು ಕ್ಷೇತ್ರ ಜನರು ಇಲ್ಲಿ ನಾಯಕರು ಎಲ್ಲರೂ ಇದ್ದೇ ಇರ್ತಾರೆ. ಈಗಾಗಲೇ ಅದೆಲ್ಲ ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಮಾತ್ರ ನಿನ್ನೆ ಎಲ್ಲ ಮೊನ್ನೆ ಮೂರು ದಿವಸದಿಂದ ಅವ್ರು ಹೇಳಿಕೆ ಕೊಡ್ತಾರೆ, ಈ ಮುಳಬಾಗಿಲಿನ ಮೂರನೇ ಬಾಗಿಲು ನಾವು ಪೂಜೆ ಮಾಡಿದ್ದೀವಿ, ನಮಗೆ ಬಹಳಷ್ಟು ಅನುಗ್ರಹ ಇದೆ, ನಮ್ಮ ಕುರುಮಲೆ ಗಣಪತಿ ಸ್ವಾಮಿ ಬಂದ್ರು ಕೂಡ ಅಥವಾ ಆಂಜನೇಯ ಸ್ವಾಮಿ ಮುಳಬಾಗಿಲು ಬಂದ್ರು ಕೂಡ ಅವ್ರ ಮಾತು ಕೇಳೋದಂತೆ. ಭಗವಂತ ಅವ್ರನ್ನ ಚೆನ್ನಾಗಿಟ್ಟಿರ್ಲಿ, ಮುಂದಕ್ಕೆ ನಿಮ್ಮ ಭವಿಷ್ಯ ನೋಡ್ಕೊಳ್ಳಿ ಫಸ್ಟು, ಮುಂದಕ್ಕೆ ನಿಮ್ಮ ಭವಿಷ್ಯ ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ನೀವು ಎಲ್ಲಿಂದ ಬಂದ್ರಿ, ಹೇಗ್ ಬಂದಿದ್ದೀರಾ, ಅದು ಕೂಡ ಈ ಜ ಈ ಜನತೆ ಉದಾಹರಣೆ ಕೊಟ್ಟಿದ್ದಾರೆ. ಬರೀ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಅಂತ ಒಬ್ಬ ನಾಗೇಶನ್ ಅವರು ಕಳಿಸಿದಾಗ ಈ ತಾಲೂಕು ಬರೀ ಆರು ದಿನಗಳಲ್ಲಿ ಒಬ್ಬ ಶಾಸಕರನ್ನು ಮಾಡಿರ್ತಕ್ಕಂಥ ಇತಿಹಾಸ ತಕ್ಕಂಥ ಕಾಂಗ್ರೆಸ್ ಪಕ್ಷ ಈ ಮುಳಬಾಗಿಲು ಪಕ್ಷ. ಇದಕ್ಕೆ ನೀವು ಉತ್ತರ ಕೊಡಬೇಕು ಫಸ್ಟ್. ನೀವು ಮುಂದೆ ಬರ್ಬೇಕಂದ್ರೆ ತಾಲೂಕಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಹೇಳಿಕೆ ಕೊಟ್ಟರು ನೀವು ನಾಯಕರೇ, ಕೇಳಿಸ್ಕೊಳ್ಳಿ ಕರೆಕ್ಟಾಗಿ, ಏನ್ ಕೇಳಬೇಕಾಗಿರೋದಿಲ್ಲಿ ನಾನು ಯಾರ ಬಗ್ಗೆ ಹೇಳ್ತಾರೆ ತಮ್ಗೆ ಗೊತ್ತಿರುತ್ತೆ. ನೀವು ಹೇಳ್ತೀರಾ ಪಕ್ಷ ಬಿಟ್ಟರೆ ತಾಯಿಗೆ ಮೋಸ ಮಾಡ್ದಂಗೆ ಅಂತ. ತಮ್ಮ ಮೇಲೆ ಬಂದಂತ ಮಾತು ಎರಡ್ ಸಾವಿರದ ಹದಿನೆಂಟರಲ್ಲಿ ಈಗ ನಂಗಲಿಯಲ್ಲಿ ನಡೆದಂತ ಬಹಿರಂಗ ಸಭೆಯಲ್ಲಿ ಕೊಟ್ಟಂತ ಹೇಳಿಕೆ, ಪಕ್ಷವನ್ನು ಬಿಟ್ಟರೆ ಪಕ್ಷ ಮಾಡಿದ್ರೆ ತಾಯಿಗೆ ತಪ್ಪದಂಗೆ ಅಂತ ತಮ್ಮ ಬಾಯಲ್ಲೇ ಬಂತು. ಜೊತೆಗೆ ಬಿಜೆಪಿ ಪಕ್ಷ ನಮ್ಮ ಕರ್ನಾಟಕದ ಸಂಪತ್ತನ್ನು ಭೂ ತಾಯಿಯ ಭೂಗರ್ಭವನ್ನು ಹಾಗಿದು ದೇಶ ನಾಶ ಮಾಡುವಂತ ಕೆಲಸ ಮಾಡಿದ್ರೆ ನಿಮ್ಮ ಬಾಯಲ್ಲೇ ಬಂತು. ಈಗ ನೀವೇನ್ ಮಾಡ್ತಾ ಇದ್ದೀರಾ ಸ್ವಾಮಿ? ಪಕ್ಷ ಬಿಟ್ಟಿಲ್ಲ, ಪಕ್ಷ ದ್ರೋಹ ಮಾಡ್ತಾ ಇಲ್ಲ. ಆ ಪಕ್ಷದಿಂದ ಬಂದಂತ ಮೇಲೆ ಬಂದಂತ ನೀವು ನಮ್ಮ ಬಗ್ಗೆ ಹೇಳುವಂತ ಮಾತಾಡುವಂತ ಅರ್ಹತೆ ಇಲ್ಲ ನಿಮಗೆ. ದಯವಿಟ್ಟು ಹೇಳಿಕೆಗಳನ್ನು ಕೊಡೋದನ್ನು ಬಿಟ್ಟು ನಿಮ್ ಕೆಲಸ ನೀವು ನೋಡ್ಕೊಳ್ಳಿ. ನಿನ್ನೆ ಬೇಕು ಹೇಳಿದಂತ ವ್ಯಕ್ತಿ ಆಸಾಮಿ ಯಾರಂದ್ರೆ ಮುನ್ಷಾಮಿ. ಏ ಮುನ್ಷಾಮಿ ಅವರಿಗೆ ಮಾತಾಡೋಕೆ ಇಷ್ಟಪಡ್ತೀನಿ. ಮನೆ ಕಳಿಸ್ತೀರಾ ನೀವು? ಕಳಿಸಿ ಬರೋಣ ನಿಮ್ ತಾಕತ್ತು ಕಳಿಸ್ಕೊಳ್ಳಿ. ನಿನ್ನೆ ಎಲ್ಲ ನಿಮ್ಮ ಮನೆ ಬಂದು ನೀವು ಪೂಜೆ ಮಾಡಿ ನೀನು ನಮ್ಮ ಸೋಮನ ಸರ್ದಾರ ಏಳನೇ ಬಾರಿ ಗೆದ್ದಿರ್ತಕ್ಕ ನಮ್ಮ ಮುನಿಯಪ್ಪ ಬಗ್ಗೆ ಮಾತಾಡ್ತೀಯ ಅಂತ ಹೇಳಿದ್ರೆ ನೀವು ತಕ್ಕ ಪಾಠ ಮೂರ್ನಾಲ್ಕು ದಿವಸದಲ್ಲೇ ಕಲ್ತೀವಿ. ಫಲಿತಾಂಶ ದಿವಸ ಅಲ್ಲ, ಮೂರ್ನಾಲ್ಕು ದಿನದಲ್ಲೇ ನಿಮ್ಗೆ ಉತ್ತರ ಕೊಡ್ತೀವಿ. ನಾವು ಕಟ್ಕೊಳ್ಳಿ ಸ್ನೇಹಿತರೆ, ಮಾತಾಡೋದು ಮನೆ ಕಳಿಸ್ತೀವಿ, ಯಾವ ರೀತಿ ಕಳಿಸ್ತೀವಿ ನಾವು ಕಳಿಸ್ತೀವಿ, ನಿಮ್ಮನ್ನ ಯಾವ ರೀತಿ ಕಳಿಸ್ಬೇಕಂತ. ಅದಕ್ಕೆ ಉದಾಹರಣೆ ಇವತ್ತು ನೆರೆದಿರ್ತಕ್ಕಂಥ ಜನ ನಿಮ್ಗೆ ಯಾರು ದುಡ್ಡು ಕೊಟ್ಟು ಕಳಿಸಿರ್ತಾರೆ, ಇಲ್ಲಿ ಬಂದಿರ್ತಕ್ಕಂಥವರೆಲ್ಲ ಕೂಡ ಪ್ರೀತಿ ವಿಶ್ವಾಸದಿಂದ ಕೆ ಎಚ್ ಮುನಿಯಪ್ಪ ಅವರನ್ನ, ಜೊತೆಗೆ ನಮ್ಮ ಜಿ ಎಂ ಸಮಾಜ ಸೇವಕರಾಗಿರ್ತಕ್ಕಂಥ ಜಿ ಎಂ ಗೋವಿಂದಪ್ಪ ಅವರು ಸೇರ್ಪಡೆ ಆಗ್ತಾರೆ ಒಂದೇ ಒಂದು ಕಾರಣಕ್ಕೆ. ಅದನ್ನು ಬಿಟ್ಟು ಕಾಂಗ್ರೆಸ್ ಪಕ್ಷವನ್ನು ನೋಡೋದಕ್ಕೆ ಬಂದಿರತಕ್ಕಂಥ ಅಭ್ಯರ್ಥಿಗಳಿರ್ತಕ್ಕಂಥ ನಮ್ಮ ಅಭ್ಯರ್ಥಿ ಕೆ ಎಚ್ ಮುನಿಯಪ್ಪ ಯಾವುದೇ ಹಣದ ಆಮಿಷಕ್ಕೆ ಒಟ್ಟಾಗಬೇಡಿ ನೀವು ದಯವಿಟ್ಟು. ಈಗಾಗಲೇ ಕೊಟ್ಟಕ್ಕದ ಹೆಂಗ್ ಮಾಡ್ತಾರೆ ಮಾಡಿ ತಗೊಳ್ಳಿ. ಇಲ್ಲಿ ಎಡ ಬಲ ಅನ್ನೋದನ್ನು ಸೃಷ್ಟಿ ಮಾಡಿದ್ದಾರೆ. ಆ ಬಂದಿರ್ತಕ್ಕಂಥ kolar ಪಕ್ಷದ ಬಂದಿರ್ತಕ್ಕಂಥ ಬಿಜೆಪಿ ನಾಯಕನ ಬಗ್ಗೆ ಹೇಳ್ತಾನೆ, ನಾನು ಬಲಗೈ ಏನಿಲ್ಲ ಮತ್ತು ನೀನು ಬಲಗೈ, ನಿನ್ನ ಬಲಗೈ ಹೆಬ್ಬಗೋಡಿಯಲ್ಲಿ ಮಾಡಿರ್ತಕ್ಕಂಥ ಹಣ ಅನಾಹುತ ಏನು? ಒಬ್ಬ ಬಿಬಿಎಂಪಿ ಕಾರ್ಪೊರೇಟರ್ ಆಗಿ ನೀನ್ ಮಾಡಿರ್ತಕ್ಕಂಥ ಕೆಲಸ ಒಂದಲ್ಲ ಎರಡಲ್ಲ. ಅಲ್ಲಿ ಅನ್ಯಾಯಗೊಳಗಾಗ್ತಿರ್ತಕ್ಕಂಥ ಎಲ್ಲಾ ವ್ಯಕ್ತಿಗಳು ಯಾರು ಅಂತ ಹೇಳಿದ್ರೆ, ಯಥೇಚ್ಛವಾಗಿ ನಮ್ಮ ದಲಿತ ನಾಯಕರು, ಮುಸಲ್ಮಾನರು, ಈ ಮಹಿಳೆಯರು ಅಲ್ಲಿ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ ನಡು ಬೀದಿಯಲ್ಲಿ ಜುಟ್ಟನ್ನು ಎಳೆದು ಹೊಡೆದಿರ್ತಕ್ಕಂಥ ಒಬ್ಬ ಆಸಾಮಿ ಮುನ್ಸ್ವಾಮಿಗೆ ನಿಮ್ಮ ಬಿಜೆಪಿ ಟಿಕೆಟ್ ಕೊಡ್ತದೆ. ನಿಮ್ಗೆ ಎಷ್ಟು ಮಾತ್ರ ನಿಮ್ಮ ಪಕ್ಷ, ನಿಮ್ಮ ಯೋಗ್ಯತೆಗಳು. ಇಂಥವರಿಗೆ ಟಿಕೆಟ್ ಕೊಟ್ಟಂತ ಪಕ್ಷ ಇವತ್ತು ಮರ್ಯಾದೆ ಕಳ್ಕೊಂಡಿದೆ. ಈಗಾಗಲೇ ನೀವು ಸೋಲು ಅನುಭವಿಸಿದ್ರ. ಇಡೀ ಇಪ್ಪತ್ತೆಂಟು ಕ್ಷೇತ್ರ ಯಾವುದೇ ಕ್ಷೇತ್ರನೂ ಬರಲ್ಲ ಕಾಂಗ್ರೆಸ್. ನಾನು ಕಣ್ಣು ಮುಂದೆ ನೋಡ್ತಿದ್ದೀನಿ, ಹೆಬ್ಬಗೋಡಿಯಲ್ಲಿರ್ತಕ್ಕಂಥ ದಲಿತರ ಜಾಗವನ್ನು ಕಬಳಿಸ್ತಂತ ವ್ಯಕ್ತಿ ಇದೇ ಮುನಿಸ್ವಾಮಿ. ಅದಕ್ಕೆ ನಮ್ಮ ಹತ್ರ ದಾಖಲೆ ಆಗಿದೆ, ನನ್ನ ಮೊಬೈಲ್ ಅಲ್ಲಿ ಈಗಾಗಲೇ ಹೊಸ ಎಫ್ I R ಒಂದು ಬಂದಿದೆ. ಇದನ್ನ ಗಡೀಪಾರು ಮಾಡ್ಬೇಕಂತೇಳಿ ಬಲಿಯ ಎಲ್ಲ ಮುಸ್ಲಿಂ ಬಾಂಧವರು, ದಲಿತರು, ಎಲ್ಲಾ ಜನಾಂಗದವರು ಸಹ ಇವತ್ತು ಅವನ ಊರಿನ ಹೊರ ಹಾಕಬೇಕು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಹತ್ರ ಈಗಾಗಲೇ ರೌಡಿ ಶೀಟ್ ಓಪನ್ ಆಗಿದೆ. ಈ ವ್ಯಕ್ತಿ ಮಾತಾಡೋಕ್ ಮುಂಚೆ ನಾನೇನು ನನ್ನ ಯೋಗ್ಯತೆ ಅಂತ ತಿಳ್ಕೋಬೇಕು. ಯಾರಾದ್ರೂ ಮಾತಾಡೋಕ್ ಮುಂಚೆ ನಾವೇನು ನಮ್ಮ ಯೋಗ್ಯತೆ ಅಂತ ತಿಳ್ಕೊಂಡು ಅವ್ರ ಬಗ್ಗೆ ಮಾತಾಡ್ಬೇಕು. ಅದಕ್ಕೆ ಮುಂಚೆ ಯಾರು ಬಾಯಿ ಬಿಡೋಕೆ ಬಹಳ ತೊಂದರೆ ಆಗುತ್ತೆ. ಅದು ನಿನ್ನೆ ಕೊಟ್ಟಿರ್ತಕ್ಕಂಥ ಬೈಕೂರಲ್ಲಿ ಕಿತಾಬ್ ಸಾಯಂಕಾಲ ಬರೋದು ಕಾಲ್ ಮಾಡುದು, ಐನೂರು ಐನೂರು ಕೊಟ್ಟಿದ್ದಾರೆ ಸರ್, ನಾವು ಕೊಟ್ಟಿದ್ರೆ ನಮ್ಮ ನಾಯಕರು ತಗೊಂಡೋಗ್ಬಿಟ್ಟಿದ್ದಾರೆ ಅಂತ ನೀವ್ ಹೇಳ್ತೀರಾ? ಅದು ಸತ್ಯಾಂಶ ಎಷ್ಟು ಅಂತ ಎಲ್ಲರಿಗೂ ಗೊತ್ತು. ಈಗಾಗಲೇ ಹೊಡೆದಾಟ ರಾತ್ರಿ ಒಂದು ಗಲಾಟೆ ಆಗಿದೆ, ನಮಗೂ ಮಾಹಿತಿ ಬಂದಿದೆ. ನಾಳೆ ಏನಾಗುತ್ತೋ ಗೊತ್ತಿಲ್ಲ. ಇದನ್ನೆಲ್ಲ ಮರೆತು ಸ್ನೇಹಿತರೆ, ಅಕ್ಕತಂಗಿರೆ, ಅಣ್ಣ ಮುಂದೆ ದಯವಿಟ್ಟು ಬರ್ತಕ್ಕಂಥ ಚುನಾವಣೆ ನಮ್ಮ ಬಹುದೊಡ್ಡ ನಿರೀಕ್ಷೆ ಇದೆ. ಏಳು ಸಾರಿ ಸತತವಾಗಿ ಗೆಲ್ಸಿರೋದಲ್ಲ ನಮ್ಮ ಮುಖ್ಯ. ಈ ಬಾರಿ ಇಡೀ ರಾಜ್ಯದ ಇನ್ನು ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಕೂಡ kolar ಜಿಲ್ಲಾ ಲೋಕಸಭಾ ಕ್ಷೇತ್ರದಾಗಿ ನಮ್ಮ ಕೆ ಎಚ್ ಮುನಿಯಪ್ಪ ಅವರನ್ನು ಆಯ್ಕೆ ಮಾಡಬೇಕು. ಅತಿ ಹೆಚ್ಚಿನ ಸಂಖ್ಯೆ ಜನರಿಗೆ ನಮ್ಮ ಚುನಾವಣೆ ಹಂತದಲ್ಲಿ ಅವರನ್ನು ಸೋಲಿಸಬೇಕು. ಅವ್ರಿಗೆ ಇನ್ನೊಂದ್ಸಾರಿ ಬುದ್ಧಿ ಬರ್ಬೇಕು ಬರ್ಬೇಕಂತ ಹೇಳಿದ್ರೆ ಲೋಕಸಭಾ ಕ್ಯಾಂಡಿಡೇಟ್ ಆಗಲಿ ಅಥವಾ ವಿಧಾನಸಭಾ ಕ್ಯಾಂಡಿಡೇಟ್ ನಾವು ಅಂತ ಬಂದಾಗ ಮುಟ್ಟೋಡ್ಕೋಬೇಕು. ಅವರು ಬಿಸಿ ಹೆಂಗಿರುತ್ತೆ ಮುಳಬಾಗಿಲು ತಾಲೂಕು ಅಂತ ಮುಟ್ಟೋಡ್ಕೋಬೇಕು ಅವರು. ಆ ರೀತಿ ನಾವು ಅವರನ್ನು ಕೊಡ್ಬೇಕು. ಅವ್ರಿಗೆ ಫಲಿತಾಂಶ ರೀತಿ ನಾವೇನಂತ ಗೊತ್ತಾಗುತ್ತೆ. ಈ ಕಾರ್ಯಕ್ರಮದಲ್ಲಿ ನನಗೆ ನಮ್ಮ ಗುರುತು ಹಸ್ತದ ಗುರುತು, ಹಸ್ತಕ್ಕೆ ಮತ, ದೇಶಕ್ಕೆ ಹಿತ, ಇದೇ ನಮ್ಮ ಒಂದು ಸಂದೇಶ. ದಯವಿಟ್ಟು ನೀವು ಯಾರೇ ಮಾತುಗಳಿಗೂ ತಲೆ ಬಗ್ಗದೆ ತಲೆ ಬಾಗಿಸದೆ ದಯವಿಟ್ಟು ಅಕ್ಕದಾಗಿರೋಂತ ನಮ್ಮ ಕೆ ಎಚ್ ಅವರನ್ನ ಈ ಬಾರಿ ಅತ್ಯಂತ ಹೆಚ್ಚು ಮತಗಳಲ್ಲಿ ಗೆಲ್ಲಿಸಿ ನಾವು ಸಂಸದರಾಗಿ ಪಾರ್ಲಿಮೆಂಟ್ಗೆ ಕಳಿಸುತ್ತೇವೆ. ಅಲ್ಲಿ ಕೇಂದ್ರ ಸರ್ಕಾರ ಕಾಂಗ್ರೆಸ್ ಪಕ್ಷ ಬರುತ್ತೆ, ನಮ್ಮ ರಾಹುಲ್ ಗಾಂಧಿ ಅವರು ಪ್ರಧಾನಿ ಆಗ್ತಾರೆ. ಮತ್ತೆ ನಮ್ಮ ಕೆ ಎಚ್ ಮುನಿಯಪ್ಪ ಅವರು ಸೆಂಟ್ರಲ್ ಮಿನಿಸ್ಟರ್ ಮತ್ತೆ ಅವರು ಬರ್ತಾರೆ ಅಂತ ಈ ಪ್ರಮಾಣ ಪ್ರಮಾಣ ಅವರಿಗೆ ನಾನು ಇಷ್ಟಪಡ್ತೀನಿ. ಈ ಎರಡು ಮಾತಾಡೋದಕ್ಕೆ ನಾನು ಅವಕಾಶ ಕೊಟ್ಟಂತ ಎಲ್ಲ ಅಕ್ಕ ತಂಗಿರ ಅಂತಮ್ಮರಿಗೂ, ವೇದಿಕೆ ಮೇಲೆ ಎಲ್ಲ ಹಿರಿಯ ನಾಯಕರು ವಂದಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.